ರೂತಳ ಪುಸ್ತಕ ಎರಡನೇ ಅಧ್ಯಾಯ ಹನ್ನೆರಡನೇ ವಚನ. ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ. ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದೆಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು. ಕರ್ತನಲ್ಲಿರುವ ಪ್ರೀತಿ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನ ನಾಮದಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ಕರ್ತನು ನಿಮ್ಮ ಸಮ್ಮುಖದಲ್ಲಿ ಮಾತನಾಡ್ತಾ ಇದ್ದಾರೆ ನಾನು ನಂಬುತ್ತೇನೆ. ಅನುದಿನವೂ ಸಹ ಅವರು ನಮ್ಮ ಜೊತೆಯಲ್ಲಿ ಮಾತನಾಡುವಂಥ ದೇವರಾಗಿದ್ದಾರೆ. ನೀವು ಆಶೀರ್ವಾದವನ್ನು ನಿರೀಕ್ಷಿಸ್ತಾ ಇದ್ದೀರಾ. ನಿಶ್ಚಯವಾಗಿ ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಬೇಕೆಂಬುದಾಗಿ ಹೇಳಿ ಆರಿಸಿ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಸಂಶಯ ಪಡದ ಹಾಗೆ ಕರ್ತನ ಸಮ್ಮುಖದಲ್ಲಿ ನಡೆಯಿರಿ. ನಾವು ನಮ್ಮ ಜೀವಿತದಲ್ಲಿ ತೆಗೆದುಕೊಳ್ಳುವಂಥ ಎಷ್ಟೋ ನಿರ್ಧಾರಗಳು ಕರ್ತನ ಸಮ್ಮುಖದಲ್ಲಿ ನಾವು ದೃಢವಾಗಿ ನಿಂತುಕೊಂಡು ಆ ನಿರ್ಧಾರಗಳಿಗೆ ಅನುಸಾರವಾಗಿ ನಡೆಯುವಾಗ ದೇವರಾಗಿರುವಂಥ ಯೇಸು ಕರ್ತನು ನಮ್ಮನ್ನು ನಿಶ್ಚಯವಾಗಿ ಆಶೀರ್ವದಿಸುವಂಥ ದೇವರಾಗಿದ್ದಾರೆ. ಓದಿಕೊಂಡಂಥ ದೇವರ ವಾಕ್ಯವನ್ನು ನೋಡುವಾಗ ದೇವರಲ್ಲಿ ಭಯಭಕ್ತಿ ಉಳ್ಳಂಥ ಮನುಷ್ಯನಾದಂತಹ ಬೋವಜನು ಕರ್ತನ ಸಮ್ಮುಖವನ್ನು ನಂಬಿಕೊಂಡಂತಹ ರೂತಳ ವಿಷಯದಲ್ಲಿ ಹೇಳಲ್ಪಡುವಂಥ ಕಾರ್ಯವಾಗಿದೆ. ರೂತಳ ತೀರ್ಮಾನ ಬಂದುಬಿಟ್ಟು ಈ ಕಡೆ ದಿನಮಾನಗಳಲ್ಲಿರುವಂಥ ಸ್ತ್ರೀಯರೆಲ್ಲರಿಗೂ ಸಹ ಒಂದು ಮಾದರಿಯುತವಾದಂಥ ತೀರ್ಮಾನ. ಯೌವನ ಕಾಲದಲ್ಲಿ ತನ್ನ ಗಂಡನು ತೀರಿಕೊಂಡಂತಹ ಸಮಯದಲ್ಲೂ ಸಹ ತನ್ನ ಓರಗೆತ್ತಿ ಆಕೆಯ ಗಂಡನು ಸಹ ತೀರಿಕೊಳ್ಳಲ್ಪಡ್ತಾರೆ. ಆದರೆ ಆಕೆಯು ಅವರ ಸ್ವಂತ ದೇಶ ಬಂಧು ಮಿತ್ರರ ಬಳಿಯಲ್ಲಿ ಹೋಗಿ ವಿವಾಹವಾಗುವುದಕ್ಕೋಸ್ಕರವಾಗಿ ಅವಳು ಹೊರಟು ಹೋಗ್ತಾಳೆ. ಆದರೆ ನವೋಮಿಯನ್ನು ಹೊಂದಿಕೊಂಡೇ ಇರಲ್ಪಟ್ಟಂಥವಳು ರೂತಳು. ರೂತಳಿಗೆ ದೇವರ ವಿಷಯದಲ್ಲಿ ಬಹಳವಾಗಿ ನಂಬಿಕೆ ಇತ್ತು. ಆಕೆ ಒಂದು ದೃಢವಾದಂಥ ತೀರ್ಮಾನ ಮಾಡಿಕೊಂಡ್ಳು. ನಿನ್ನ ದೇವರೇ ನನ್ನ ದೇವರೇ ಎಂಬುದಾಗಿ ಹೇಳಿ, ನೀನು ಸಾಯುವಲ್ಲೇ ನಾನು ಸಾಯಬೇಕು, ನಿನ್ನನ್ನು ಎಲ್ಲಿ ಸಮಾಧಿ ಮಾಡ್ತಾರೋ ಆ ಸ್ಥಳದಲ್ಲಿ ನನ್ನನ್ನು ಕೂಡ ಸಮಾಧಿ ಮಾಡಬೇಕೆಂಬುದಾಗಿ ಹೇಳಿ ಒಂದು ಉತ್ತಮವಾದಂಥ ತೀರ್ಮಾನವನ್ನು ಸರ್ವಶಕ್ತನಾದಂಥ ದೇವರನ್ನು ಆತುಕೊಂಡಂತಹ ನವೋಮಿಯ ಪಕ್ಷದವನ್ನು ಹಿಡಿದುಕೊಂಡು ಅವಳು ತೀರ್ಮಾನಿಸಿಕೊಳ್ಳಲ್ಪಡ್ತಾಳೆ. ಈಗ ನೋಡುವುದಾದರೆ ಆಕೆಯು ಇಸ್ರಾಯೇಲರ ಮನೆ ಕುಲಗೋತ್ರದವನಾದಂತಹ ಬೋವಜನ ಬಳಿಯಲ್ಲಿ ಬಂದಿದ್ದಾರೆ. ಈಗ ಬೋವಜನು ಆತನನ್ನ ಆಕೆಯನ್ನ ಆಶೀರ್ವದಿಸ್ತಾ ಇದ್ದಾನೆ. ಆತನಿಗೆ ರೂತಳನ್ನು ನೋಡಿದ ತಕ್ಷಣದಲ್ಲಿ ಆಗ ನೆನಪಾಗಲ್ಪಡುವಂಥ ಕಾರ್ಯ, ನೀನು ಯಾವತನ ರೆಕ್ಕೆಗಳನ್ನು ಆಶ್ರಯಿಸಿಕೊಳ್ಳಲಿಕ್ಕಾಗಿ ಬಂದಿದೆಯೋ ಆ ಇಸ್ರೇಲ್ ದೇವರಾದಂಥ ಕರ್ತ ನಿನಗೆ ಉತ್ತಮವಾದಂಥ ಪ್ರತಿಫಲವನ್ನು ಅನುಗ್ರಹಿಸಿಕೊಳ್ಳಲಿ ಎಂಬುದಾಗಿ ಹೇಳಿ ಆಶೀರ್ವದಿಸ್ತಾ ಇದ್ದಾನೆ. ದೇವರಲ್ಲಿ ಭಯಭಕ್ತಿ ಉಳ್ಳಂಥವರು ನಮ್ಮನ್ನು ಆಶೀರ್ವದಿಸುವಾಗ ನಿಶ್ಚಯವಾಗಿ ಆ ಆಶೀರ್ವಾದವನ್ನು ನಾವು ಹೊಂದಿಕೊಳ್ಳಲ್ಪಡ್ತೇವೆ. ಯಾಕಂದರೆ ಅವರು ಸುಖ ಸುಮ್ಮನೆ ಯಾವುದನ್ನು ಸಹ ಹೇಳುವಂಥವರಲ್ಲ. ಅವರು ಕರ್ತನ ಬಾಯಿಂದ ಬಂದಂಥ ಮಾತುಗಳನ್ನು ಸ್ವೀಕರಿಸಿಕೊಂಡು ಹೇಳುವವರಾಗಿರ್ತಾರೆ. ಬೋವಜನು ಹೇಳಲ್ಪಟ್ಟಂತೆ ಎಲ್ಲ ಕಾರ್ಯಗಳು ಸಹ ರೂತಳ ಜೀವಿತದಲ್ಲಿ ನಡೆಯಲ್ಪಟ್ಟಿದ್ದು.
ಆಕೆಯು ಆಶೀರ್ವಾದಗಳನ್ನು ಹೊಂದಿಕೊಂಡಳು, ಆಶೀರ್ವಾದಗಳಲ್ಲಿ ನಡೆಯಲ್ಪಟ್ಟಳು. ಅದೇ ಸಂತತಿಯಲ್ಲಿ ನಮ್ಮ ರಕ್ಷಕನಾದಂತೆ ಯೇಸು ಕರ್ತನು ಬರುವಂಥದ್ದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ಇಂದು ನಿಮ್ಮ ಸಂತತಿಯ ದೇವರಾಗಿರುವಂಥ ಯೇಸು ಕರ್ತನು ಆರಿಸಿ ತೆಗೆದುಕೊಳ್ಳುವವರಾಗಿ ಇದ್ದಾರೆ. ನಿಮ್ಮ ಮುಖಾಂತರವಾಗಿ ಕರ್ತನು ವಿಶೇಷವಾದ ಕಾರ್ಯಗಳನ್ನು ಮಾಡಲಿಕ್ಕಾಗಿ ಇದ್ದಾರೆ. ಆದರೆ ನಾವು ಮಾಡಬೇಕಾದಂಥದ್ದು ಒಂದೇ, ಏನೆಂಬುದಾಗಿ ನೋಡುವುದಾದರೆ ತೀರ್ಮಾನ. ನೀವು ತೆಗೆದುಕೊಳ್ಳುವಂತಹ ಒಂದೊಂದು ಸಂಕಲ್ಪಗಳನ್ನು ಸಹ ಕರ್ತನ ಸಮ್ಮುಖದಲ್ಲಿ ದೃಢವಾಗಿ ಹಿಡಿದುಕೊಂಡು ನಡೆಯುವುದಾದರೆ, ದೇವರಾಗಿರುವಂಥ ಯೇಸು ಕರ್ತನು ರೂತಳನ್ನು ಆಶೀರ್ವದಿಸಿ ನಡೆಸಿದ ಪ್ರಕಾರವಾಗಿ ನಿಮ್ಮನ್ನು ಸಹ ಆಶೀರ್ವಾದ ಮಾಡಿ ನಡೆಸ್ತಾರೆ. ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ರೂತಳು ನಿಮ್ಮ ಸಮ್ಮುಖದಲ್ಲಿ ಅಪ್ಪ ತೆಗೆದುಕೊಂಡಂತಹ ತೀರ್ಮಾನದ ಅನುಸಾರವಾಗಿ ಜೀವಿಸಿದ ಹಾಗೆಯೇ ಇಲ್ಲಿ ಕೂಡಿ ಬಂದಿರುವಂಥ ಒಬ್ಬೊಬ್ಬರು ಸ್ವಾಮಿ ಅವರು ನಿಮ್ಮ ಸಮ್ಮುಖದಲ್ಲಿ ತೀರ್ಮಾನದೊಟ್ಟಿಗೆ ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.